ಕೇವಲ ಐದರಿಂದ ಹತ್ತೇ ನಿಮಿಷದಲ್ಲಿ ಒಂದು ಹೆಲ್ದಿಯಾಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡಿ ತೋರಿಸ್ತಿದ್ದೀನಿ. ನೀವೇನಾದರೂ ವೆಯ್ಟ್ ಲಾಸ್ ಮಾಡ್ಬೇಕನ್ಕೊಂಡ್ರೆ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ನೋಡ್ಬೋದು. ಮುಂಜಾನೆ ಬ್ರೇಕ್ಫಾಸ್ಟ್ಗೆ, ರಾತ್ರಿ ಊಟಕ್ಕೆ ಮತ್ತು ಮಕ್ಕಳ ಟಿಫಿನ್ ಬಾಕ್ಸ್ಗಂತೂ ಇನ್ನೂ ಸೂಪರ್ ಆಗಿರುತ್ತೆ ಈ ರೆಸಿಪಿ. ನಾನಿಲ್ಲಿ ತುರಿದಂತಹ ಕ್ಯಾರೆಟ್ ಹಾಕ್ತಿದ್ದೀನಿ, ಎಷ್ಟು ಬೇಕಷ್ಟು ಹಾಕೋಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎರಡೂ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ತಿದ್ದೀನಿ. ಮತ್ತು ಈರುಳ್ಳಿ ಕೂಡ ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊತಿದ್ದೀನಿ. ಒಂದು ಎರಡರಿಂದ ಮೂರು ಚಮಚ ಬಿಳಿ ಎಳ್ಳು ಮತ್ತು ಪನ್ನೀರ್ ಸೇರಿಸ್ತಿದ್ದೀನಿ. ಇಲ್ಲಿ ನಿಮಗೆ ಪನ್ನೀರ್ ಎಷ್ಟು ಇಷ್ಟನೋ ಅಷ್ಟು ಹಾಕೋಬೋದು. ಮತ್ತು ಪನ್ನೀರ ವೇಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತು ತುಂಬಾ ರುಚಿಯಾಗಿ ಬರುತ್ತೆ ಈ ರೆಸಿಪಿ. ಮತ್ತು ಸಣ್ಣದಾಗಿ ಕಟ್ ಮಾಡಿದಂತಹ ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಲರಿಗೋಸ್ಕರ ನಾನಿಲ್ಲಿ ಸ್ವಲ್ಪ ಅರಿಶಿನ ಸೇರಿಸ್ತಿದ್ದೀನಿ. ಮತ್ತು ಒಂದು ಸ್ವಲ್ಪ ಎರಡು ಖಾರದ ಪುಡಿ ಹಾಕ್ತಿದ್ದೀನಿ. ಮೆಣಸಿನ್ಕಾಯಿ ಕೂಡ ಹಾಕಿರ್ತೀವಿ ಸ್ವಲ್ಪ, ಮತ್ತು ಎರಡು ಖಾರದ ಪುಡಿ ಕೂಡ ಹಾಕ್ತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಧನಿಯಾ ಪೌಡರ್ ಹಾಕ್ತಿದ್ದೀನಿ, ಒಂದು ಚಮಚ ಜೀರಿಗೆ. ಇವೆಲ್ಲನೂ ಸೇರಿಸಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ತುಂಬಾ ಹೆಲ್ದಿಯಾಗಿರುವಂತಹ ಪ್ರೋಟೀನ್ ಭರಿತವಾಗಿರುವಂತಹ ರೆಸಿಪಿ ಇದು. ಸೊ ಖಂಡಿತ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಮುಂಜಾನೆ ಬ್ರೇಕ್ಫಾಸ್ಟ್ಗೆ, ರಾತ್ರಿ ಊಟಕ್ಕೆ ಅಥವಾ ಮಕ್ಕಳ ಟಿಫಿನ್ ಬಾಕ್ಸ್ಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಇಲ್ಲಿ ನಾನು ಜೋಳದ ಹಿಟ್ಟು ಹಾಕ್ತಿದ್ದೀನಿ. ಸುಮಾರು ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟಿದೆ ಇದು, ಅಥವಾ ಒಂದು ಗ್ಲಾಸ್ ಆಗುವಷ್ಟು ಜೋಳದ ಹಿಟ್ಟಿದೆ. ಸೋಸ್ಕೊಂಡೇ ಹಾಕ್ಕೊಳ್ಳಿ ಜೋಳದ ಹಿಟ್ಟು. ಓಕೆ, ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ ಒಂದು ಸಲ. ಇಲ್ಲಿ ಬೈಂಡಿಂಗೋಸ್ಕರ ಒಂದು ಎರಡರಿಂದ ಮೂರು ಚಮಚ ಗೋಧಿ ಹಿಟ್ಟು ಹಾಕೋಬೋದು. ನಾನೇ ಇಲ್ಲಿ ಗೋಧಿ ಹಿಟ್ಟು ಹಾಕಿಲ್ಲ, ಹಾಗೆ ಮಾಡ್ತೀನಿ ಆವಾಗವಾಗ ತುಂಬಾ ಸರಿಯಾಗಿ ಬರುತ್ತೆ. ನಾರ್ಮಲಾಗಿ ಗೋಧಿ ಹಿಟ್ಟು ಅಥವಾ ಜೋಳದ ಹಿಟ್ಟು ನಾದ್ಕೊತೀವಲ್ಲ, ಅದೇ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕಾಗುತ್ತೆ. ಜಾಸ್ತಿ ಗಟ್ಟಿನೇ ಇರಬಾರ್ದು ಮತ್ತು ಜಾಸ್ತಿ ಸಾಫ್ಟ್ ಕೂಡ ಇರಬಾರ್ದು, ನೋಡ್ಕೊಂಡು ಹಿಟ್ಟನ್ನ ನಾದ್ಕೋಬೇಕು. ಇವಾಗ ಹಿಟ್ಟು ನಾದ್ಕೊಂಡಾಗಿದೆ. ಇದು ಜೋಳದ ಹಿಟ್ಟು ಇದೆಯಲ್ವ, ಹೀಗಾಗಿ ರೆಸ್ಟ್ ಮಾಡ್ಕೊ ಬಿಡಬಾರ್ದು. ಇಲ್ಲಿ ಬಟರ್ ಪೇಪರ್ ತೊಗೊಂಡಿದ್ದೀನಿ ನಾನು. ಒಂದು ಸ್ವಲ್ಪನೇ ಎಣ್ಣೆ ಹಚ್ತಿದ್ದೀನಿ. ನೀವು ಇದು ಕಾಟನ್ ಬಟ್ಟೆ ಮೇಲೆ ಕೂಡ ಮಾಡ್ಕೋಬೋದು. ಕಾಟನ್ ಬಟ್ಟೆ ಮೇಲೆ ಮಾಡೋದಾದರೆ ಬಟ್ಟೆನ ನೀರಿನಲ್ಲಿ ತೊಯ್ಸ್ಕೊಂಡು ಈ ರೀತಿ ಕೈಲಿಂದ ತಟ್ಕೋಬೋದು. ಇದಕ್ಕೆ ನೀವು ಆ್ಯಕ್ಚುಲಿ ಜೋಳದ ಹಿಟ್ಟಿನ ಧಪಾಟಿ ಅಂತ ಹೇಳ್ಬೋದು. ಇದರಲ್ಲಿ ಪನ್ನೀರ್ ಹಾಕಿರ್ತೀವಲ್ವ, ಹೀಗಾಗಿ ಇನ್ನಷ್ಟು ರುಚಿಯಾಗಿರುತ್ತೆ ಮತ್ತು ತುಂಬಾ ಕಲರ್ ಸರಿಯಾಗಿ ಬರುತ್ತೆ ಇದಕ್ಕೆ ಪನ್ನೀರ್ ಹಾಕೋದ್ರಿಂದ. ನೋಡಿ, ಈ ರೀತಿ ಕೈಲಿಂದ ಇದನ್ನು ನೀಟಾಗಿ ತಟ್ಟಬೇಕಾಗುತ್ತೆ. ನೀವು ಎಷ್ಟು ತೆಳಗೆ ಬೇಕೋ ಅಷ್ಟು ತೆಳಗೆ ತಟ್ಕೋಬೋದು, ಬರುತ್ತೆ ಇದು. ಇಲ್ಲಿ ನಾನು ಹಂಚಿಟ್ಕೊಂಡಿದ್ದೀನಿ. ಹಂಚಿಗೆ ಒಂದು ಸ್ವಲ್ಪನೇ ಎಣ್ಣೆ ಹಚ್ತಿದ್ದೀನಿ ಮೊದಲಿಗೆ ಈ ರೀತಿ. ಮತ್ತು ಈ ಹೆಲ್ದಿ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಓಕೆ ನೋಡಿ, ಇವಾಗ ಈ ರೊಟ್ಟಿನ ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಕೆಳಗಡೆ ಬಿಟ್ಟಿದ್ದ ಒಂದು ಎರಡು ನಿಮಿಷ ಆಗೋ ತನಕ ಇದನ್ನು ಎತ್ತು ಹಾಕ್ತಿದ್ದೀನಿ ಸ್ಲೋಲಿಯಾಗಿ. ಇಲ್ಲಿ ನೀವು ತುಪ್ಪನಾದರೂ ಹಚ್ಬೋದು, ಬೆಣ್ಣೆನಾದರೂ ಹಚ್ಬೋದು ಅಥವಾ ಎಣ್ಣೆನಾದರೂ ಹಚ್ಬೋದು. ಟೋಟಲಿ ಇದನ್ನು ಕ್ರಿಸ್ಪಿ ಆಗೋ ತನಕ ಅಥವಾ ಗೋಲ್ಡನ್ ಬ್ರೌನ್ ಆಗೋ ತನಕ ಎರಡೂ ಕಡೆಗೆ ಬೇಯಿಸ್ಕೊಂಡು ತಗೊಂಡ್ರೆ ನಮ್ಮ ಹೆಲ್ದಿ ಆಗಿರುವಂತಹ ಜೋಳದ ಹಿಟ್ಟಿನ ಧಪಾಟಿ ತಯಾರಾಗುತ್ತೆ. ಸೊ ನೋಡಿ ಎಷ್ಟು ಸರಿಯಾಗಿ ಕಲರ್ ಬಂದಿದೆ ಇದಕ್ಕೆ, ತಿನ್ನೋಕೆ ಕೂಡ ಅಷ್ಟೇ ರುಚಿಯಾಗಿರುತ್ತೆ ಇದು. ವಾವ್, ಸೂಪರಾಗಿ ಬಂದಿದೆ. ಇನ್ನೊಂದು ಕೂಡ ಅದೇ ರೀತಿ ನಾನಿಲ್ಲಿ ಬೇಯಿಸ್ಕೊಂಡು ತೊಗೊತಿದ್ದೀನಿ. ಇದು ಕೂಡ ನೋಡಿ ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ನಿಮಗೆ ಜೋಳದ ರೊಟ್ಟಿ ಬರಲ್ಲ ಅನ್ನೋರು ಈ ರೆಸಿಪಿನ ಒಂದು ಸಲ ಮಾಡಿ ನೋಡ್ಬೋದು. ಸ್ವಲ್ಪ ಪನ್ನೀರ್ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ ಮತ್ತು ಈ ರೀತಿ ಕಲರ್ ಬರುತ್ತೆ ಅದಕ್ಕೆ ಪನ್ನೀರ್ ಹಾಕೋದ್ರಿಂದ. ಮತ್ತು ವೇಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ರೆಸಿಪಿ.
ಮತ್ತು ಇದಕ್ಕೆ ತಿನ್ನೋಕೆ ನಿಮಗೆ ಚಟ್ನಿ, ಪಲ್ಯ, ಸಾಂಬಾರು ಏನೂ ಬೇಕಾಗಿಲ್ಲ. ಬಿಸಿ ಬಿಸಿರುವಾಗ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದು ನೋಡಿ, ತುಂಬಾ ರುಚಿಯಾಗಿರುತ್ತೆ. Okay, thank you so much. ನಾರ್ಮಲಾಗಿ ಇದನ್ನು ಮೊಸರು ಅಥವಾ ಉಪ್ಪಿನಕಾಯಿ ಅಥವಾ ಟೊಮೆಟೊ ಕೆಚಪ್ ಇದ್ದರೆ ಅದ್ರ ಕೂಡ ಕೂಡ ತಿನ್ಬೋದು. ಸೊ ಬಿಸಿ ಬಿಸಿ ಇದ್ದರೆ ನೀವು ಹಾಗೆಯೇ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೂಡ ತಿನ್ಬೋದು. ಓಕೆ, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. Thank you so much ಎಲ್ರಿಗೂ.